ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ಆಲೂಗೆಡ್ಡೆಯಲ್ಲಿ ಸಿಂಪಲ್ಲಾಗಿ ಮನೇಲೆಲ್ಲ ಇವಾಗ ಮನೇಲಿ ಹುಡುಗರು ಈ ಬೇಸಿಗೆ ರಜದಲ್ಲಿ ಮನೇಲಿ ಇರ್ತಾರಲ್ಲ, ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಿ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಈಸಿ recipe ಮಾಡಿಕೊಡ್ತಾಯಿದ್ದೀನಿ. ಏನಂದರೆ ಆಲೂಗೆಡ್ಡೆ ಕ್ರಿಸ್ಪಿ ಬೋಂಡ ಈಸಿಯಾಗಿ ಮಾಡಿಕೊಡ್ಬೋದು ಫ್ರೆಂಡ್ಸ್. ಫಸ್ಟು ಆಲೂಗೆಡ್ಡೆನ ಈ ಥರ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿದ್ದೀನಿ. ಈಗ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ. ಈಗ ಕಟ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಈ ಥರ ಪೀಸ್ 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 ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ತೆಳ್ಳು ತೆಳ್ಳಗೆ. ಹೆಚ್ಚಿ ನೀರಲ್ಲಿ ಹಾಕಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ನೀರಲ್ಲಿದ್ದರೆ ಬಣ್ಣ ಚೇಂಜ್ ಆಗಲ್ಲ, ಹಾಗಾಗಿ ಹಾಗೆ ಇದು ಮಾಡೋದು. ಈಗ ಈ ರೀತಿ ಸಣ್ಣಕ್ಕೆ, ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ತೆಳ್ಳಗೆ ಹೆಚ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಸಣ್ಣಕ್ಕೆ ಹೆಚ್ಕೊಳ್ಳಿ. ಅದನ್ನು ಮತ್ತೆ ನೀರಲ್ಲಿ ಹಾಕಿ ಫ್ರೆಂಡ್ಸ್. ಈ ಥರ ನೀರಲ್ಲಿ ಹಾಕಿಟ್ರೆ ಏನೂ ಆಗಲ್ಲ. ಈಗ ಹೆಚ್ಕೊಂಡಿದ್ದೆಲ್ಲ ಆಗಿದೆ ಫ್ರೆಂಡ್ಸ್. ಈ ಥರ ಹೆಚ್ಕೊಂಡಾದ್ಮೇಲೆ ಇದನ್ನು ನೀರು ಬಸ್ತಿ ಒಂದು ಐದು ನಿಮಿಷ ಆರಕ್ಕೆ ಬಿಡೋಣ. ಅಂದರೆ ಡ್ರೈ ಆಗಲಿ, ಸ್ವಲ್ಪ ಹಸಿ ಹಸಿ ಇರುತ್ತಲ್ಲ, ಡ್ರೈ ಆದರೆ ಚೆನ್ನಾಗಿರುತ್ತೆ. ನೀರು ಸೋಸ್ಕೊಂಬಂದ್ಬಿಡುತ್ತೆ. ಇದನ್ನು ಆರಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಈಗ ಐದು ನಿಮಿಷ ಡ್ರೈ ಆಗಿದೆ ಫ್ರೆಂಡ್ಸ್, ನೋಡಿ. ಈಗ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಕರಿಬೇವು, ಇಷ್ಟಾಗಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊತೀನಿ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ಕೊತೀನಿ. ಸಿಂಪಲ್, ಒಂದು ಐದರಿಂದ ಹತ್ತು ನಿಮಿಷದೊಳಗೆ ರೆಡಿ ಆಗುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಕಲಿಸ್ಕೊಂಡು ಎಣ್ಣೆಲಿ ಕರಿಯೋಣ ಫ್ರೆಂಡ್ಸ್. ಈಗ ಕಲಿಸ್ಕೊಂಡಿದ್ದಾಗಿದೆ ಫ್ರೆಂಡ್ಸ್. ಒಂದು ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಒಂದು ಚೂರು ನೀರು, ಹೌದು ಅಲ್ಲೋ ನಂಗೆ ನೀರು ಹಾಕ್ಕೊಳ್ಳಿ ಸ್ವಲ್ಪ. ಈಗ ಕರಿಯೋದಕ್ಕೆ ಎಣ್ಣೆ ಇಟ್ಕೊತೀನಿ. ಎಣ್ಣೆ ಕಾಯಲಿ ಫ್ರೆಂಡ್ಸ್. ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡೋಣ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಬಜ್ಜಿ ಇಲ್ಲಾಂದರೆ ನೀವು ಪಕೋಡ ಶೇಪ್ ಬಿಡ್ರಿ, ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ.
ಮಕ್ಕಳಿಗೆ ಸಮ್ಮರಿಗೆ ಒಳ್ಳೆ ಸ್ನ್ಯಾಕ್ಸ್ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಮಾಡಿಕೊಡಿ. ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಬೇಕು ಫ್ರೆಂಡ್ಸ್, ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್ ನಮಗೆ. ಚೆನ್ನಾಗಾಗಿದ್ರು ಚೆನ್ನಾಗಾಗಿಲ್ಲ ಅಂದರೂ ಹೇಳಬೇಕು, ಹೇಳಿದ್ರೆ ಗೊತ್ತಾಗುತ್ತೆ ನಮಗೆ. ಈಗ ಆಗಿದೆ ಫ್ರೆಂಡ್ಸ್, ತೆಗೆಯೋಣ. ಈ ಇದ್ರ ಜೊತೆ ಇನ್ನೊಂದು ಸ್ವಲ್ಪ ಇತ್ತು ಫ್ರೆಂಡ್ಸ್, ಅದನ್ನು ಹಾಕಿದೆ. ಈಗೀಗಾಗಿದೆ. ಈಗ ಕರಿಯೋದಾಗಿದೆ ಫ್ರೆಂಡ್ಸ್, ತೆಗಿಯೋಣ ಅಷ್ಟು. ಈಗ ಕರ್ದಿದ್ದೆಲ್ಲ ಆಯಿತು ಫ್ರೆಂಡ್ಸ್. ಇದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ, ಈರುಳ್ಳಿ ಅಲ್ಲ ಫ್ರೆಂಡ್ಸ್, ಕರಿಬೇವು ಕರ್ದಿದ್ದು. ಇದ್ರ ಜೊತೆಗೆ ಒಂದೆರಡು ಮೆಣಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ಆಲೂ ಪಕೋಡ ಸೂಪರಾಗಿ ಬಂದಿದೆ. ನೀವು ಮನೇಲಿ ಮಾಡಿ ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ಬಾಯ್. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಬಾಯ್.